ಜೈ ಹಿಂದ್ ಸ್ನೇಹಿತರೆ, ಇವತ್ತಿನ ವಿಡಿಯೋದಲ್ಲಿ ಭಾರತದ ಆರ್ಥಿಕತೆಗೆ ಸಂಬಂಧಪಟ್ಟಂತಹ ಮೋಸ್ಟ್ ಇಂಪಾರ್ಟೆಂಟ್ ಪ್ರಶ್ನೆಗಳನ್ನ ಚರ್ಚೆ ಮಾಡ್ತಾ ಹೋಗೋಣ. ಪ್ರತಿ ಪ್ರಶ್ನೆ ಕೂಡ ಇಂಪಾರ್ಟೆಂಟ್ ಇದೆ. ವಿಡಿಯೋವನ್ನು ಸ್ಕಿಪ್ ಮಾಡದೆ ನೋಡಿ ಮತ್ತು ನಮ್ಮ ಚಾನಲ್ ಫಸ್ಟ್ ಟೈಮ್ ನೋಡ್ತಾ ಇದ್ರೆ ಸಬ್ಸ್ಕ್ರೈಬ್ ಮಾಡೋಕ್ಕೆ ಮರಿಬೇಡಿ ಅಂತ ಹೇಳ್ತಾ ಸೆಷನ್ ಸ್ಟಾರ್ಟ್ ಮಾಡ್ತಿದ್ದೀವಿ. ಮೊದಲ ಪ್ರಶ್ನೆ ಈ ರೀತಿ ಇದೆ: ಭಾರತದಲ್ಲಿ ಮೊದಲ ಆರ್ಥಿಕ ಸಮೀಕ್ಷೆ ನಡೆದ ವರ್ಷ ಯಾವುದು? ಭಾರತದಲ್ಲಿ ಮೊಟ್ಟ ಮೊದಲಿಗೆ ಎಕನಾಮಿಕ್ ಸರ್ವೆ, ಇದು ಸ್ವತಂತ್ರ ಭಾರತದಲ್ಲಿ ಅಂತ ನೆನ್ಪಿಟ್ಕೊಳ್ಳಿ. ಸ್ವತಂತ್ರ ಭಾರತಕ್ಕಿಂತ ಮೊದಲು ಭಾರತದಲ್ಲಿ ಆರ್ಥಿಕ ಸಮೀಕ್ಷೆ ದಾದಾಬಾಯಿ ನವರೋಜಿ ಮಾಡ್ತಾರೆ. ಬಟ್ ಇಲ್ಲಿ ಸ್ವತಂತ್ರ ಭಾರತದಲ್ಲಿ ಅಥವಾ ಭಾರತ ಸ್ವತಂತ್ರ ಆದ ನಂತರ ನಡೆಸಿದಂತಹ ಮೊಟ್ಟ ಮೊದಲ ಆರ್ಥಿಕ ಸಮೀಕ್ಷೆ, ಗೌರ್ಮೆಂಟ್ ಆರ್ಥಿಕ ಸಮೀಕ್ಷೆ ಮಾಡಿದ್ದು ಯಾವುದು ಅಂತೇಳಿ. ಸರಿಯಾದ ಉತ್ತರ 1950-51ರ ಆರ್ಥಿಕ ಸಮೀಕ್ಷೆ. ಈ ಆರ್ಥಿಕ ಸಮೀಕ್ಷೆ ವಿಶೇಷತೆ ಏನಿತ್ತು ಕೇಳಿದ್ರೆ, ಇದು ಅಂದಿನ ಕೇಂದ್ರ ಬಜೆಟ್ನ ಭಾಗವಾಗಿ ಮಂಡನೆ ಮಾಡಲಾಯಿತು. ಅಂದಿನ ಕೇಂದ್ರ ಬಜೆಟ್ 1950-51ರ ಕೇಂದ್ರ ಬಜೆಟ್ನ ಭಾಗವಾಗಿ ಈ ಎಕನಾಮಿಕ್ ಸರ್ವೆಯನ್ನು ಮಾಡಲಾಯಿತು. ಸೊ ಇದನ್ನು ಚೀಫ್ ಎಕನಾಮಿಕ್ ಅಡ್ವೈಸರ್ ಸಲಹೆ ಮೇರೆಗೆ ಮಂಡಿಸಲಾಗುತ್ತೆ. ಪ್ರೆಸೆಂಟ್ಲಿ ಕೂಡ ಚೀಫ್ ಎಕನಾಮಿಕ್ ಅಡ್ವೈಸರ್ ಅವರ ಸಲಹೆಯನ್ನು ಪಡ್ಕೊಂಡು ಪ್ರತಿ ವರ್ಷ ಆರ್ಥಿಕ ಸಮೀಕ್ಷೆಯನ್ನು ಮಾಡಲಾಗುತ್ತೆ. ಈ ಕೆಳಗಿನ ಯಾವುದು ಪ್ರಪಂಚದ ಅತಿ ದೊಡ್ಡ ಫಾರಿನ್ ಎಕ್ಸ್ಚೇಂಜ್ ಮಾರ್ಕೆಟ್ ಆಗಿದೆ? ಸರಿಯಾದ ಉತ್ತರ ಲಂಡನ್ನ ಫಾರಿನ್ ಎಕ್ಸ್ಚೇಂಜ್ ಮಾರ್ಕೆಟ್ ಪ್ರಪಂಚದ ಅತ್ಯಂತ ದೊಡ್ಡ ಫಾರಿನ್ ಎಕ್ಸ್ಚೇಂಜ್ ಮಾರ್ಕೆಟ್ ಆಗಿದೆ. ಮೊದಲ ಸ್ಥಾನದಲ್ಲಿ ಲಂಡನ್ ಇದೆ. ಆನಂತರ ನಾವು ಬೇರೆ ಬೇರೆ ದೇಶದ ಫಾರಿನ್ ಎಕ್ಸ್ಚೇಂಜ್ ಮಾರ್ಕೆಟನ್ನು ನೋಡ್ತಾ ಹೋದರೆ ಎರಡನೇ ಸ್ಥಾನದಲ್ಲಿ ನ್ಯೂಯಾರ್ಕ್ ಇರುತ್ತೆ. ನ್ಯೂಯಾರ್ಕ್ನ ಫಾರಿನ್ ಎಕ್ಸ್ಚೇಂಜ್ ಮಾರ್ಕೆಟ್ ಇದೆ. ಮೂರನೇ ಸ್ಥಾನದಲ್ಲಿ ಟೋಕಿಯೋದ ಫಾರಿನ್ ಎಕ್ಸ್ಚೇಂಜ್ ಮಾರ್ಕೆಟ್ ಇದೆ. ಇನ್ನು ನಾಲ್ಕನೇ ಸ್ಥಾನದಲ್ಲಿ ಜೂರಿಚ್, ಜರ್ಮನಿಯ ಜೂರಿಚ್ ಫಾರಿನ್ ಎಕ್ಸ್ಚೇಂಜ್ ಮಾರ್ಕೆಟ್ ಇದೆ. ಇನ್ನು ಐದನೇ ಸ್ಥಾನದಲ್ಲಿ ಫ್ರಾಂಕ್ಫರ್ಟ್, ರಷ್ಯಾದ ಫ್ರಾಂಕ್ಫರ್ಟ್ನಲ್ಲಿ ಫಾರಿನ್ ಎಕ್ಸ್ಚೇಂಜ್ ಮಾರ್ಕೆಟ್ ಏನಿದೆ. ಇವು ಕ್ರಮವಾಗಿ 1, 2, 3, 4, 5 ಸ್ಥಾನವನ್ನು ಹೊಂದಿರುವಂಥದ್ದು. ಭಾರತದ ಅರ್ಥವ್ಯವಸ್ಥೆಯ ಉದಾರೀಕರಣದ ಪಿತಾಮಹ ಅಂತೇಳಿ ಯಾರನ್ನ ಕರೀತಾರೆ? ಸರಿಯಾದ ಉತ್ತರ Manmohan Singh. Option A is the right answer. Manmohan Singh ಅವರು ವಿಶೇಷವಾಗಿ ಎಂಟನೇ ಪಂಚವಾರ್ಷಿಕ ಯೋಜನೆಯಲ್ಲಿ, ಈ ಉದಾರೀಕರಣಕ್ಕೆ ಹೆಚ್ಚು ಒತ್ತನ್ನು ಕೊಡ್ತಾರೆ. ಅದಕ್ಕೆ LPG ಅಂತ ಕರೀತಾರೆ. ಸೊ LPG ಅಂತ ಕರೀತಾರೆ. ಸೊ ಎಂಟನೇ ಪಂಚವಾರ್ಷಿಕ ಯೋಜನೆಯನ್ನು ಹಾಗಾಗಿಯೇ ಮನಮೋಹನ ಸಿಂಗ್ ಪ್ಲಾನ್ ಅಂತ ಕರೀತಾರೆ.
ಮನಮೋಹನ ಪ್ಲಾನ್ ಅಂತಲೇ ಕರೀತಾರೆ. ಸೊ 8ನೇ ಪಂಚವಾರ್ಷಿಕ ಯೋಜನೆಯಲ್ಲಿ ಉದಾರೀಕರಣಕ್ಕೆ ಹೆಚ್ಚು ಒತ್ತು ಕೊಟ್ಟಿರುವಂಥ ಮನಮೋಹನ್ ಸಿಂಗ್ ಅವರನ್ನ ಭಾರತದ ಅರ್ಥವ್ಯವಸ್ಥೆಯ ಉದಾರೀಕರಣದ ಪಿತಾಮಹ ಅಂತೇಳಿ ಕರೀತಾರೆ. ಹಿಂಡನ್ಬರ್ಗ್ ರಿಪೋರ್ಟ್ ಪ್ರಕಾರ ಯಾವ ಕಂಪನಿಯ ಷೇರುಗಳು ಇಳಿಮುಖ ಕಂಡವು? ಸರಿಯಾದ ಉತ್ತರ Adani Group. Option B is the right answer. So ಈ ಹಿಂಡನ್ಬರ್ಗ್ ರಿಪೋರ್ಟ್ ಇದೆಯಲ್ಲ, ಈ ಹಿಂಡನ್ಬರ್ಗ್ ರಿಪೋರ್ಟ್ ಇದೊಂದು USA company ಆಗಿದೆ. ಹಿಂಡನ್ಬರ್ಗ್ ರಿಪೋರ್ಟ್ ನೀಡುವಂಥದ್ದು ಒಂದು USAದ ಒಂದು ಕಂಪನಿ, USAನ ಕಂಪನಿ ಆಗಿದೆ. ಏನು ಇದು ರಿಪೋರ್ಟ್ ಕೊಡುತ್ತೆ ಕೇಳಿದ್ರೆ, ಯಾವುದಾದ್ರೂ ದೇಶದಲ್ಲಿರುವಂತಹ ಸಂಸ್ಥೆಗಳು ಅಥವಾ ಕಂಪನಿಗಳು ಕರಪ್ಷನ್ ಅಥವಾ ಫ್ರಾಡ್ ಅಂತ ಗುರುತಿಸುವಂಥದ್ದು, ಭ್ರಷ್ಟಾಚಾರ ಅಥವಾ ಅದು ಮೋಸ ಮಾಡ್ತಿದೆ ಅಂತ ಗುರುತಿಸಿ ಅಂಥವುಗಳ ಷೇರುಗಳನ್ನು ಇಳಿಮುಖ ಮಾಡುತ್ತೆ. ಸೊ ಹಿಂಡನ್ಬರ್ಗ್ ವರದಿ ಪ್ರಸ್ತುತ ಇಲ್ಲಿ ಕೊಟ್ಟಿರುವಂಥದ್ರಲ್ಲಿ ಅದಾನಿ ಗ್ರೂಪಿಗೆ ರಿಲೇಟೆಡ್ ಆಗಿರುವಂಥದ್ದು. ಈ ಕೆಳಗಿನ ಯಾವುದನ್ನು ಲಾರೆನ್ಸ್ ಕರ್ವ್ ಮೂಲಕ ತಿಳಿಸಲಾಗುತ್ತೆ? ಸರಿಯಾದ ಉತ್ತರ ಇನ್ಕಮ್ ಡಿಸ್ಟ್ರಿಬ್ಯೂಷನ್, ಆದಾಯದ ಹಂಚಿಕೆಯನ್ನ, ದೇಶದ ಆದಾಯ ಹಂಚಿಕೆಯನ್ನ ಏನು ಮಾಡ್ತೀವಿ ಕೇಳಿದ್ರೆ ಆದಾಯ ಹಂಚಿಕೆಯನ್ನ ಲಾರೆನ್ಸ್ ಕರ್ವ್ ಮೂಲಕ ತಿಳಿಸಲಾಗುತ್ತೆ. ಲಾರೆನ್ಸ್ ಕರ್ವ್ ಮೂಲಕ ತಿಳಿಸಲಾಗುತ್ತೆ. ಆ್ಯಕ್ಚುಲಿ 1905ರಲ್ಲಿ ಈ ಆದಾಯ ಹಂಚಿಕೆಯ ಬಗ್ಗೆ ಮಾಹಿತಿಯನ್ನು, ಆದಾಯ ಹಂಚಿಕೆಯನ್ನು ಅಭಿವೃದ್ಧಿಪಡಿಸಿದವರು ಒಬ್ಬರು ವ್ಯಕ್ತಿ ಇದ್ದಾರೆ, ಎಕನಾಮಿಸ್ಟ್ ಮ್ಯಾಕ್ಸ್ ಓ ಲಾರೆನ್ಸ್ ಅಂತೇಳಿ. ಮ್ಯಾಕ್ಸ್ ಓ ಲಾರೆನ್ಸ್ ಅಂತೇಳಿ. ಹಾಗಾಗಿ ಅವ್ರ ಹೆಸರಿನಲ್ಲೇ ಲಾರೆನ್ಸ್ ಕರ್ವ್ ಅನ್ನೋದು ಇದೆ ಇನ್ಕಮ್ ಡಿಸ್ಟ್ರಿಬ್ಯೂಷನ್ ಬಗ್ಗೆ. ಸೊ 1905ರಲ್ಲಿ ಮ್ಯಾಕ್ಸ್ ಓ ಲಾರೆನ್ಸ್ ಅವರು ಏನು ಮಾಡ್ತಾರೆ ಕೇಳಿದ್ರೆ, ಇವರು ಇದನ್ನು ಅಭಿವೃದ್ಧಿ ಪಡಿಸ್ತಾರೆ. ಅಭಿವೃದ್ಧಿ ಪಡಿಸಿದರು ಯಾವುದನ್ನ? ರಾಷ್ಟ್ರೀಯ ಆದಾಯ ಹಂಚಿಕೆಯ ಒಂದು ರಿಪೋರ್ಟ್ ಯಾವ ರೀತಿ ಮಾಡಬೇಕು ಅನ್ನೋದನ್ನ. ಈ ಕೆಳಗಿನ ಯಾವುದು ಪಂಚವಾರ್ಷಿಕ ಯೋಜನೆಗಳಿಗೆ ಅಂತಿಮ ರೂಪ ನೀಡ್ತಾ ಇತ್ತು? ಸರಿಯಾದ ಉತ್ತರ National Development Council. Option C is the right answer. National Development Council ಅಥವಾ NDC ಇದೆಯಲ್ಲ, ಇದು ಪಂಚವಾರ್ಷಿಕ ಯೋಜನೆಗಳಿಗೆ ಅಂತಿಮ ಸ್ಪರ್ಶವನ್ನು ನೀಡ್ತಾ ಇತ್ತು. ಸೊ ಈ ಒಂದು ನ್ಯಾಷನಲ್ ಡೆವಲಪ್ಮೆಂಟ್ ಕೌನ್ಸಿಲಲ್ಲಿ ಪ್ರೈಮ್ ಮಿನಿಸ್ಟರ್ ಅಧ್ಯಕ್ಷರಾಗಿರ್ತಾ ಇದ್ರು. ಹಾಗೇನೆ ಎಲ್ಲ ಚೀಫ್ ಮಿನಿಸ್ಟರ್ಗಳು, ಎಲ್ಲ ರಾಜ್ಯದ ಚೀಫ್ ಮಿನಿಸ್ಟರ್ಗಳು ಮತ್ತು ಕ್ಯಾಬಿನೆಟ್ ಮಿನಿಸ್ಟರ್ಗಳು ಕೂಡ ಇರ್ತಾ ಇದ್ರು. ಸೊ ಈ NDC ಬಗ್ಗೆ ಹೇಳೋದಾದ್ರೆ NDC 6 August 1952ರಲ್ಲಿ ಸ್ಥಾಪನೆಯಾಗಿದ್ದು.
ಈ ಕೆಳಗಿನ ಯಾವ ಸಂಸ್ಥೆಯು ಎಕನಾಮಿಕ್ ಸರ್ವೆಯನ್ನು ಮಾಡುತ್ತೆ? ಸರಿ ಉತ್ತರ ಹಣಕಾಸು ಸಚಿವಾಲಯ. ಹಣಕಾಸು ಸಚಿವಾಲಯ ಪ್ರತಿ ವರ್ಷ ಎಕನಾಮಿಕ್ ಸರ್ವೆ ಮಾಡುತ್ತೆ. ಏನಿದು ಎಕನಾಮಿಕ್ ಸರ್ವೆ ಕೇಳಿದ್ರೆ, ಆ ಹಿಂದಿನ ವರ್ಷದ 12 ತಿಂಗಳಿನ ಹಿಂದಿನ ವರ್ಷದ 12 ತಿಂಗಳುಗಳ ಒಂದು ಎಕನಾಮಿಕ್ ವರದಿ ಇದು. ಆರ್ಥಿಕ ವರದಿ ಅಥವಾ ಆರ್ಥಿಕ ಸಮೀಕ್ಷೆ ಅಂತಲೇ ಹೇಳಬಹುದಾಗಿದೆ. ಭಾರತದ ರಾಷ್ಟ್ರೀಯ ಆದಾಯವನ್ನು ಅಂದಾಜು ಮಾಡುವ ಸಂಸ್ಥೆ ಯಾವುದು? ಇಂಪಾರ್ಟೆಂಟ್ ಕ್ವಶನ್ ಇದೆ, ನೋಟ್ ಮಾಡ್ಕೊಳ್ಳಿ. ಭಾರತದ ನ್ಯಾಷನಲ್ ಇನ್ಕಮ್, ರಾಷ್ಟ್ರೀಯ ಆದಾಯವನ್ನು ಅಂದಾಜು ಮಾಡುವ ಸಂಸ್ಥೆ ಯಾವುದು ಅಂತೇಳಿ. ಸರಿ ಉತ್ತರ Central Statistical Office, CSO. Central Statistical Office ಇದೆಯಲ್ಲ, ಇದು ಭಾರತದಲ್ಲಿ ಪ್ರತಿ ವರ್ಷ ರಾಷ್ಟ್ರೀಯ ಆದಾಯವನ್ನು ಅಂದಾಜು ಮಾಡುವಂಥ ಒಂದು ಪ್ರಮುಖವಾದ ಸಂಸ್ಥೆಯಾಗಿದೆ. ಸೆಂಟ್ರಲ್ ಸ್ಟ್ಯಾಟಿಸ್ಟಿಕಲ್ ಆಫೀಸ್ ಇದೆಯಲ್ಲ, ಇದು ಭಾರತದಲ್ಲಿ ಪ್ರತಿ ವರ್ಷ ಭಾರತದ ಒಂದು ವಾರ್ಷಿಕ ಏನು ರಾಷ್ಟ್ರೀಯ ಆದಾಯ ಇದೆಯಲ್ಲ, ಅದನ್ನು ಅಂದಾಜು ಮಾಡುವಂಥ ಸಂಸ್ಥೆಯಾಗಿದೆ. Option C is the right answer. ಭಾರತದಲ್ಲಿ ಪಂಚವಾರ್ಷಿಕ ಯೋಜನೆಗಳನ್ನು ಪ್ರಾರಂಭಿಸಿದವರು ಯಾರು? ಸರಿಯಾದ ಉತ್ತರ ಜವಾಹರ್ಲಾಲ್ ನೆಹರು. ಜವಾಹರ್ಲಾಲ್ ನೆಹರು ಅವರು ಮೊಟ್ಟ ಮೊದಲಿಗೆ ಭಾರತದಲ್ಲಿ ಪಂಚವಾರ್ಷಿಕ ಯೋಜನೆಗಳನ್ನು ಮೊದಲ ಪ್ರಧಾನಿ ಕೂಡ ಹೌದು ಇವರು. ಇದನ್ನು ಪ್ರಾರಂಭಿಸ್ತಾರೆ. ಸೊ ಪಂಚವಾರ್ಷಿಕ ಯೋಜನೆಗಳನ್ನು USSR, United States of Soviet ರಷ್ಯಾದಿಂದ ಈ ಪಂಚವಾರ್ಷಿಕ ಯೋಜನೆಯ ಮಾದರಿಗಳನ್ನು ಸ್ವೀಕರಿಸಲಾಗಿದೆ, ಸ್ವೀಕರಿಸಿದೆ. ಯೋಜನಾ ಆಯೋಗದ ಅಧ್ಯಕ್ಷತೆಯನ್ನು ವಹಿಸೋರು ಯಾರು? ಸರಿಯಾದ ಉತ್ತರ ಪ್ರೈಮ್ ಮಿನಿಸ್ಟರ್. ಪ್ರಧಾನಮಂತ್ರಿಗಳು ಯೋಜನಾ ಆಯೋಗದ ಅಧ್ಯಕ್ಷತೆಯನ್ನು ವಹಿಸ್ತಾರೆ. ಸೊ ಯೋಜನಾ ಆಯೋಗದ ಬಗ್ಗೆ ಹೇಳೋದಾದ್ರೆ, ಯೋಜನಾ ಆಯೋಗ, ಪ್ಲಾನಿಂಗ್ ಕಮಿಷನ್ ಅಂತ ನಾವೇನು ಕರಿತೀವಲ್ಲ, ಈ ಯೋಜನಾ ಆಯೋಗ ಇದೆಯಲ್ಲ, ಇದು 15 ಮಾರ್ಚ್ 1950ರಲ್ಲಿ ಸ್ಥಾಪನೆ ಆಯಿತು. ಸೊ ಯೋಜನಾ ಆಯೋಗದ ಮೊದಲ ಅಧ್ಯಕ್ಷರು ಯಾರು ಆಗಿದ್ರು ಕೇಳಿದ್ರೆ ಜವಾಹರ್ಲಾಲ್ ನೆಹರು. ಜವಾಹರ್ಲಾಲ್ ನೆಹರು ಅವರು ಯೋಜನಾ ಆಯೋಗದ ಮೊದಲ ಅಧ್ಯಕ್ಷರಾಗಿದ್ದರು. ಸಾಮಾನ್ಯವಾಗಿ ಯೋಜನಾ ಆಯೋಗದ ಅಧ್ಯಕ್ಷತೆ ವಹಿಸೋದು ಯಾರು ಕೇಳಿದ್ರೆ ಪ್ರೈಮ್ ಮಿನಿಸ್ಟರ್. ಈ ಕೆಳಗಿನ ಯಾವುದು ತೃತೀಯ ವಲಯದಲ್ಲಿ ಬರುತ್ತೆ? ಸೊ ಸೇವಾ ವಲಯ ಅಂತ ನಾವು ಕರಿತೀವಿ ಇದನ್ನ, ತೃತೀಯ ವಲಯವನ್ನ ಸರ್ವಿಸ್ ಸೆಕ್ಟರ್ ಅಥವಾ ಸೇವಾ ವಲಯ ಅಂತ ಕರಿತೀವಿ. ಸೊ ಕೊಟ್ಟಿರೋ ಆಪ್ಷನ್ ಅಲ್ಲಿ ಯಾವುದು ತೃತೀಯ ವಲಯದಲ್ಲಿ ಬರುತ್ತೆ ಕೇಳಿದ್ರೆ banking. Option is the right answer.
MNC ಕಂಪನಿಗಳು ಹೂಡಲ್ಪಟ್ಟ ಹಣಕ್ಕೆ ಏನೆಂದು ಕರೆಯುತ್ತಾರೆ? ಸರಿಯಾದ ಉತ್ತರ ಫಾರಿನ್ ಡೈರೆಕ್ಟ್ ಇನ್ವೆಸ್ಟ್ಮೆಂಟ್ ಅಂತ ಕರೀತಾರೆ. FDI ಅಂತ ನಾವೇನು ಕರಿತೀವಲ್ಲ, ಫಾರಿನ್ ಡೈರೆಕ್ಟ್ ಇನ್ವೆಸ್ಟ್ಮೆಂಟ್ ಅಂತೇಳಿ ಕರೀತಾರೆ. ಆರ್ಥಿಕ ಅಭಿವೃದ್ಧಿಯು ಬಹಳ ಮುಖ್ಯವಾಗಿ ಇದನ್ನು ಅವಲಂಬಿಸಿರುತ್ತೆ. ಸರಿಯಾದ ಉತ್ತರ ಮೇಲಿನ ಎಲ್ಲವೂ ಕೂಡ. ಅಂದರೆ ಆರ್ಥಿಕ ಅಭಿವೃದ್ಧಿ, ಎಕನಾಮಿಕ್ ಡೆವಲಪ್ಮೆಂಟ್ ಇದೆಯಲ್ಲ, ಇದು ನೈಸರ್ಗಿಕ ಸಂಪನ್ಮೂಲ, ರಾಷ್ಟ್ರೀಯ ಆದಾಯ, ಮಾರುಕಟ್ಟೆಗಳ ವಿಸ್ತಾರ ಇವೆಲ್ಲವನ್ನು ಕೂಡ ಒಳಗೊಂಡಿರುತ್ತೆ. ಮಾನವ ಅಭಿವೃದ್ಧಿ ಸೂಚ್ಯಾಂಕವನ್ನು ಅಭಿವೃದ್ಧಿಪಡಿಸಿದವರು ಯಾರು? ಸರಿಯಾದ ಉತ್ತರ ಆಪ್ಷನ್ ಬಿ ಮೆಹಬೂಬ್ ಉಲ್ ಹಕ್. ಸೊ ಈ ಮೆಹಬೂಬ್ ಉಲ್ ಹಕ್ ಇದಾರಲ್ಲ, ಇವರು ಪಾಕಿಸ್ತಾನದ ಎಕನಾಮಿಸ್ಟ್. ಇವರು ಯಾವ ದೇಶದವರು ಕೇಳಿದ್ರೆ ಪಾಕಿಸ್ತಾನದವರು, ಪಾಕಿಸ್ತಾನದ ಎಕನಾಮಿಸ್ಟ್ ಇವರು. ಇವರು ಹ್ಯೂಮನ್ ಡೆವಲಪ್ಮೆಂಟ್ ಇಂಡೆಕ್ಸ್ ಅನ್ನು ಅಭಿವೃದ್ಧಿಪಡಿಸಿದರು. ಈ ಕೆಳಗಿನ ಯಾರನ್ನು ಅರ್ಥಶಾಸ್ತ್ರದ ಪಿತಾಮಹ ಅಂತೇಳಿ ಕರೀತಾರೆ? ಸರಿಯಾದ ಉತ್ತರ ಆಡಮ್ ಸ್ಮಿತ್. ಆಡಮ್ ಸ್ಮಿತ್ ಅವರನ್ನ ಎಕನಾಮಿಸ್ಟ್, ಫಾದರ್ ಆಫ್ ಎಕನಾಮಿಕ್ಸ್ ಅಂತ ಕರೀತಾರೆ, ಅರ್ಥಶಾಸ್ತ್ರದ ಪಿತಾಮಹ ಅಂತ ಕರೀತಾರೆ. ಇವರು ಸ್ಕಾಟಿಷ್ ಅಥವಾ ಸ್ಕಾಟ್ಲೆಂಡ್ನ ಫಿಲಾಸಫರ್, ಸ್ಕಾಟ್ಲೆಂಡ್ ಫಿಲಾಸಫರ್ ಆಗಿದ್ದಾರೆ. ರಿಸರ್ವ್ ಬ್ಯಾಂಕ್ ಆಫ್ ಇಂಡಿಯಾ ಎಷ್ಟು ಝೋನಲ್ ಆಫೀಸ್ಗಳನ್ನು ಹೊಂದಿದೆ? ಇಂಪಾರ್ಟೆಂಟ್ ಇದೆ, ನೋಟ್ ಮಾಡ್ಕೊಳ್ಳಿ. ಸರಿಯಾದ ಉತ್ತರ 4 ಝೋನಲ್ ಆಫೀಸ್ಗಳನ್ನು ಹೊಂದಿದೆ. ರಿಸರ್ವ್ ಬ್ಯಾಂಕ್ ಆಫ್ ಇಂಡಿಯಾ ಒಟ್ಟು 19 ರೀಜನಲ್ ಆಫೀಸನ್ನು ಹೊಂದಿರುತ್ತೆ, 19 ರೀಜನಲ್ ಕಚೇರಿಗಳನ್ನು ಹೊಂದಿದೆ. ಹಾಗೆಯೇ 4 ಝೋನಲ್ ಆಫೀಸನ್ನು ಹೊಂದಿದೆ, ಝೋನಲ್ ಆಫೀಸನ್ನು ಹೊಂದಿದೆ. ಇನ್ನು ರಿಸರ್ವ್ ಬ್ಯಾಂಕ್ನ ಕೇಂದ್ರ ಕಚೇರಿ ಇರೋದು ಮುಂಬೈನಲ್ಲಿ, ಮುಂಬೈನಲ್ಲಿ ಇದರ ಹೆಡ್ ಕ್ವಾರ್ಟರ್ಸ್ ಇರುವಂಥದ್ದು. Indian economic policy the Gandhian blueprint ಈ ಪುಸ್ತಕದ ಲೇಖಕರು ಯಾರು? ಸರಿಯಾದ ಉತ್ತರ Chaudhary Charan Singh. Option A is the right answer, Chaudhary Charan Singh. ಕೆಲವು ವರ್ಷಗಳ ಹಿಂದೆ ನೊಬೆಲ್ ಪ್ರಶಸ್ತಿ ಪಡೆದ ಬಾಂಗ್ಲಾದೇಶದ ಮೊಹಮ್ಮದ್ ಯೂನಸ್ ಯಾವ ಕ್ಷೇತ್ರದಲ್ಲಿ ಪ್ರಸಿದ್ಧರಾಗಿದ್ದರು? ಸರಿಯಾದ ಉತ್ತರ ಇವರು ಒಬ್ಬ ಅರ್ಥಶಾಸ್ತ್ರಜ್ಞ ಆಗಿದ್ದರು. Option D is the right answer. ದೇಶದ ಆರ್ಥಿಕ ಅಭಿವೃದ್ಧಿಗೆ ಬಹಳ ಮುಖ್ಯವಾದ ಮಾಪನ ಯಾವುದು? ಸರಿಯಾದ ಉತ್ತರ per capita real income ಅಂತೇಳಿ. ಪರ್ ಕ್ಯಾಪಿಟಾ ರಿಯಲ್ ಇನ್ಕಮ್ ಇದೆಯಲ್ಲ, ಇದು ದೇಶದ ಆರ್ಥಿಕ ಅಭಿವೃದ್ಧಿಗೆ ಬಹಳ ಮುಖ್ಯವಾದ ಮಾಪನವಾಗಿದೆ. ಮೈಕ್ರೋ ಎಕನಾಮಿಕ್ಸ್ ಮತ್ತು ಮ್ಯಾಕ್ರೋ ಎಕನಾಮಿಕ್ಸ್ ಎಂಬ ಪದವನ್ನು ಬಳಕೆಗೆ ತಂದವರು ಯಾರು? ಸರಿ ಉತ್ತರ ರಾಗ್ನರ್ ಫ್ರಿಶ್. ರಾಗ್ನರ್ ಫ್ರಿಶ್ ಅವರು ಮೈಕ್ರೋ ಎಕನಾಮಿಕ್ಸ್ ಮತ್ತು ಮ್ಯಾಕ್ರೋ ಎಕನಾಮಿಕ್ಸ್ ಎನ್ನುವಂಥ ಪದಗಳನ್ನು ಬಳಕೆಗೆ ತಂದರು.
ಡಿಫಿಸಿಟ್ ಫಿನಾನ್ಸಿಂಗ್ ಅಂದರೆ ಸರ್ಕಾರವು ಈ ಕೆಳಗಿನ ಯಾವುದರಿಂದ ಹಣ ಪಡೆಯೋದಾಗಿದೆ? ಡಿಫಿಸಿಟ್ ಫಿನಾನ್ಸಿಂಗ್ ಸರಿಯಾದ ಉತ್ತರ RBIನಿಂದ. RBIನಿಂದ ಸರ್ಕಾರ ಹಣ ಪಡೆಯೋದಕ್ಕೆ ಡಿಫಿಸಿಟ್ ಫೈನಾನ್ಸಿಂಗ್ ಅಂತೀವಿ. ಆ್ಯಕ್ಚುಲಿ ಏನಂತ ಕೇಳಿದ್ರೆ ಇದು ಒಂದು ದೇಶದ ಇನ್ಕಮ್ ಮತ್ತು ಎಕ್ಸ್ಪೆಂಡಿಚರ್, ಇನ್ಕಮ್ ಮತ್ತು ಎಕ್ಸ್ಪೆಂಡಿಚರ್, ಆದಾಯ ಮತ್ತು ಖರ್ಚಿನ ನಡುವಿನ ಗ್ಯಾಪನ್ನು ಫಿಲ್ ಮಾಡೋದಕ್ಕೆ, ಗ್ಯಾಪ್ ಫಿಲ್ ಮಾಡೋದಕ್ಕೆ ಸರ್ಕಾರ ಏನು ಮಾಡುತ್ತೆ ಅಂದರೆ RBIನಿಂದ ಹಣ ಪಡೆಯುತ್ತೆ. ಈ ರೀತಿ ಪಡೆಯುವ ಹಣಕ್ಕೆ ಡಿಫಿಸಿಟ್ ಫಿನಾನ್ಸಿಂಗ್ ಅಂತ ಕರೀತಾರೆ. ಎಕನಾಮಿಕ್ ಪ್ಲಾನಿಂಗ್ ಈ ಕೆಳಗಿನ ಯಾವ ಪಟ್ಟಿಯಲ್ಲಿ ಬರುತ್ತೆ? ಸರಿಯಾದ ಉತ್ತರ ಇದು ಸಮವರ್ತಿ ಪಟ್ಟಿಯಲ್ಲಿ ಬರುವಂಥದ್ದು. Option C is the right answer. So economic planning ಇದೆಯಲ್ಲ, ಇದು ಸಮವರ್ತಿ ಪಟ್ಟಿಯಲ್ಲಿ ಬರುತ್ತೆ, ಸಂವಿಧಾನದ 7ನೇ ಅನುಸೂಚಿಯಲ್ಲಿ ಬರುತ್ತೆ. ಇದು ಸಂವಿಧಾನದ 7th schedule ಏನಿದೆಯಲ್ಲ, 7ನೇ ಅನುಸೂಚಿ, ಇದು ಎಕನಾಮಿಕ್ ಪ್ಲಾನಿಂಗ್ಗೆ ರಿಲೇಟೆಡ್ ಆಗಿದೆ. ನಿರ್ಮಲ ಗ್ರಾಮ ಪುರಸ್ಕಾರ ಈ ಕೆಳಗಿನ ಯಾವುದಕ್ಕೆ ಸಂಬಂಧಿಸಿದೆ? ಸರಿಯಾದ ಉತ್ತರ ಆಪ್ಷನ್ ಎ ಸ್ಯಾನಿಟೈಸೇಷನ್. ಅಂದರೆ ಗ್ರಾಮ ಪಂಚಾಯಿತಿಗಳಲ್ಲಿ ನೀರು ಮತ್ತು ನೈರ್ಮಲ್ಯಕ್ಕೆ ಸಂಬಂಧಪಟ್ಟಂಥ ಒಂದು ಪುರಸ್ಕಾರವಾಗಿದೆ. ಗ್ರಾಮ ಪಂಚಾಯಿತಿಗಳಲ್ಲಿ ಕುಡಿಯೋ ನೀರಿನ ಸರಿಯಾದ ಸರಬರಾಜು ಎಲ್ಲ ಕಡೆ ಸಪ್ಲೈ ಮಾಡಿರುವಂಥದ್ದು ಮತ್ತು ಇಡೀ ಗ್ರಾಮ ಪಂಚಾಯಿತಿಯ ನೈರ್ಮಲ್ಯ ಈ ಪುರಸ್ಕಾರಕ್ಕೆ ಸಂಬಂಧಪಟ್ಟಿದೆ. ಭಾರತದಲ್ಲಿ ಅತಿದೊಡ್ಡ ರಾಷ್ಟ್ರೀಕೃತ ಬ್ಯಾಂಕ್ ಯಾವುದು? ಸರಿಯಾದ ಉತ್ತರ SBI, State Bank of India. ಒಂದು ಅಂದಾಜಿನ ಪ್ರಕಾರ ಒಟ್ಟು ಮಾರ್ಕೆಟ್ ಶೇರ್ನ 23% SBI ಒಳಗೊಂಡಿದೆ. RBIನ ಮೊದಲ ಭಾರತೀಯ ಗವರ್ನರ್ ಯಾರು? ಸರಿಯಾದ ಉತ್ತರ CD Deshmukh. So ಯಾಕೆ ಭಾರತೀಯ ಗವರ್ನರ್ ಅಂತ ಹೇಳ್ತಾರೆ ಕೇಳಿದ್ರೆ, RBIನ ಗವರ್ನರ್ ಆಗಿರೋದು ಫಸ್ಟ್ ಟೈಮ್ ಯಾರಾಗಿರ್ತಾರೆ ಕೇಳಿದ್ರೆ ಒಬ್ಬರು ಬ್ರಿಟಿಷ್ ಆಗಿರ್ತಾರೆ, ಆಸ್ಬರ್ನ್ ಸ್ಮಿತ್ ಅಂತೇಳಿ. ಆಸ್ಬರ್ನ್ ಸ್ಮಿತ್ ಎನ್ನುವರು ಮೊಟ್ಟ ಮೊದಲ RBI governor. But ಮೊದಲ ಭಾರತೀಯ ಗವರ್ನರ್ ಯಾರು ಕೇಳಿದ್ರೆ CD Deshmukh. ರಾಷ್ಟ್ರೀಯ ಗ್ರಾಮೀಣ ಆಜೀವಕ ಮಿಷನ್ ಪ್ರಾರಂಭಿಸಿದ ನಗರ ಯಾವುದು? ಸರಿಯಾದ ಉತ್ತರ ಬಾಣಸ್ವಾಡ. ಆಕ್ಚುಲಿ ಇದು ಬಾಣಸ್ವಾಡಿ ಅಂತ ಮಾಡಿದೀವಿ, ಬಾಣಸ್ವಾಡ ಇದು ರಾಜಸ್ಥಾನಲ್ಲಿದೆ. ಬೆಂಗಳೂರಿನ ಬಾಣಸ್ವಾಡಿ ಅಲ್ಲ, ಬಾಣಸ್ವಾಡ ಅಂತೇಳಿ ರಾಜಸ್ಥಾನದಲ್ಲಿದೆ. ಇದು ನ್ಯಾಷನಲ್ ರೂರಲ್ ಲೈವ್ಲಿಹುಡ್ ಮಿಷನ್, ರಾಷ್ಟ್ರೀಯ ಗ್ರಾಮೀಣ ಆಜೀವಿಕ ಮಿಷನ್ ಇದೆಯಲ್ಲ, ನ್ಯಾಷನಲ್ ರೂರಲ್ ಲೈವ್ಲಿಹುಡ್ ಮಿಷನ್ ಪ್ರಾರಂಭಿಸಿದ ನಗರ ಇದು ಬಾನಸ್ವಾಡ. ಈ ಕೆಳಗಿನ ಯಾವ ಸಮಿತಿಯ ಶಿಫಾರಸಿನ ಮೇಲೆ ನಬಾರ್ಡ್ ಅನ್ನು ಸ್ಥಾಪನೆ ಮಾಡಲಾಗುತ್ತೆ? ಸರಿಯಾದ ಉತ್ತರ ಶಿವರಾಮನ್ ಸಮಿತಿ. Option B is the right answer. ಈ ಶಿವರಾಮನ್ ಸಮಿತಿ ಇದೆಯಲ್ಲ, ಇದು 1981ರಲ್ಲಿ ಒಂದು ರಿಪೋರ್ಟ್ ಅನ್ನು ಕೊಡುತ್ತೆ. ಇದನ್ನು ಆಧರಿಸಿ 12 ಜುಲೈ 1982ರಲ್ಲಿ ನಬಾರ್ಡ್ ಅನ್ನು ಸ್ಥಾಪನೆ ಮಾಡಲಾಗುತ್ತೆ. ನಬಾರ್ಡ್ ಆಕ್ಚುಲಿ ಏನಿದು ಕೇಳಿದ್ರೆ, ಇದು ದೇಶದ ನಬಾರ್ಡ್ ಇದೆಯಲ್ಲ, ಇದು ಒಂದು ನ್ಯಾಷನಲ್ ಬ್ಯಾಂಕ್ ಆಫ್ ಅಗ್ರಿಕಲ್ಚರ್ ಆಗಿದೆ. ಅಂದರೆ ಕೃಷಿಗೆ ಸಂಬಂಧಪಟ್ಟಂತ ಒಂದು ರಾಷ್ಟ್ರೀಕೃತ ಬ್ಯಾಂಕ್ ಇದು, ಕೃಷಿಗೆ ಸಂಬಂಧಪಟ್ಟಿರುವಂಥದ್ದು.
₹1 ನೋಟಿನ ಮೇಲೆ ಈ ಕೆಳಗಿನ ಯಾರ ಸಹಿ ಇರುತ್ತೆ? ತುಂಬಾ ಸರಿ ಕೇಳಿದ್ದಾರೆ ಪ್ರಶ್ನೆ ಇದನ್ನ. ಸರಿಯಾದ ಉತ್ತರ ಹಣಕಾಸು ಸಚಿವಾಲಯದ ಕಾರ್ಯದರ್ಶಿಯವರ ಸಹಿ ಇರುತ್ತೆ. ಇರ್ತಿತ್ತು ಮೊದಲು, ಇವಾಗ ಇದು ಬ್ಯಾನ್ ಆಗಿದೆ, ಬಟ್ ಪ್ರಶ್ನೆ ಕೇಳ್ಬೋದು. ಏಷ್ಯನ್ ಡೆವಲಪ್ಮೆಂಟ್ ಬ್ಯಾಂಕ್ ADB ಇದೆಯಲ್ಲ, ಇದರ ಕೇಂದ್ರ ಕಚೇರಿಯಲ್ಲಿದೆ? ಸರಿಯಾದ ಉತ್ತರ ಇದು ಫಿಲಿಪೈನ್ಸ್ ದೇಶದ ಮನಿಲಾದಲ್ಲಿ. ಫಿಲಿಪೈನ್ಸ್ ದೇಶದ ಮನಿಲಾದಲ್ಲಿ. ADB ಇದೆಯಲ್ಲ, ಇದರ ಸದಸ್ಯ ದೇಶಗಳ ಸಂಖ್ಯೆ 68. ಈ ಸೆಷನ್ ಕೊನೆಯ ಪ್ರಶ್ನೆ ಈ ರೀತಿ ಇದೆ, ಭಾರತದ ಮೊದಲ ಬಜೆಟ್ ಅನ್ನು ಮಂಡಿಸಿದ್ಯಾರು ಅಂತೇಳಿ. ಆಪ್ಷನ್ಸ್ ಈ ರೀತಿ ಇದೆ: RK Shanmugam Shetty, Jawaharlal Nehru, Mahatma Gandhi, KC Niyogi. ಸರಿಯಾದ ಉತ್ತರವನ್ನು ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. ಸ್ನೇಹಿತರೆ, ಕಂಟೆಂಟ್ ಇಷ್ಟ ಆದರೆ ನಿಮ್ಮ ಸ್ನೇಹಿತರಿಗೆ ಶೇರ್ ಮಾಡಿ ಮತ್ತು ನಮ್ಮ ಚಾನಲ್ ಮೊದಲ ಬಾರಿಗೆ ನೋಡ್ತಾ ಇದ್ರೆ ಸಬ್ಸ್ಕ್ರೈಬ್ ಮಾಡೋಕೆ ಮರಿಬೇಡಿ ಅಂತ ಹೇಳ್ತಾ ಸೆಷನ್ ಕಂಪ್ಲೀಟ್ ಮಾಡ್ತಾ ಇದ್ದೀವಿ. ಜೈ ಹಿಂದ್.